ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಎಂಬತ್ತೆರಡನೇ ಕ್ವಶನ್ ನಾವು ನೋಡೋಣ. Consider the following statements. First, Indian Railways has prepared a national rail plan to create a future ready railway system by twenty twenty eight. Second statement, Kavach is an automatic train protection system developed in collaboration with Germany. Third statement, Kavach system consists of R F I D tags fitted on track in the station section. Which of the statement given above are not correct ಅಂತ ಕೇಳಿ ಕೇಳಿದ್ದಾರೆ. Not correct, ಇದರಲ್ಲಿ ಯಾವ್ದ್ಯಾವ್ದು ತಪ್ಪು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕ್ವಶನ್ ಅಂತ ಕನ್ಸಿಡರ್ ಮಾಡ್ಬೋದು. ಇದರಲ್ಲಿ first statement, Indian Rail has prepared a national rail plan. So national rail plan ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ರು. ಸೊ ಫ್ಯೂಚರ್ ರೆಡಿ ಆಗಬೇಕು ಅಂತ ಹೇಳಿ ಒಂದು ಪ್ಲಾನ್ ಇತ್ತು. ಇದು ಎರಡು ಸಾವಿರದ ಇಪ್ಪತ್ತೆಂಟಕ್ಕಲ್ಲ, ಎರಡು ಸಾವಿರದ ಮೂವತ್ತರ ತನಕ ಫ್ಯೂಚರ್ ರೆಡಿ ಆಗಬೇಕು ಅಂತ ಹೇಳಿ ಇದು ಪ್ಲಾನ್ ಮಾಡಿದ್ದಾರೆ. ಸೊ ಒಂದನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಎರಡನೇ statement, Kavach is an automatic train protection system developed in collaboration with Germany ಅಂತ ಹೇಳಿದ್ದಾರೆ. ಸೊ ಬರೀ ಕವಚ್ ಅನ್ನೋದು ಒಂದು ಇಂಡಿಜಿನಸ್ಲಿ ಡೆವಲಪ್ಡ್ ಸಿಸ್ಟಮ್ ಆಗಿದೆ. ಅದು ಬಂದ್ಬಿಟ್ಟು ನ್ಯಾಷನಲ್ ಆಟೋಮೆಟಿಕ್ ಟ್ರೈನ್ ಪ್ರೊಟೆಕ್ಷನ್ ಅದರ ಅಂಡರ್ ಇದನ್ನ ಡೆವಲಪ್ ಮಾಡಿದ್ದಾರೆ. ಸೊ ಇದಕ್ಕೆ ಟೆಕ್ನಾಲಜಿಕಲಿ ಜಪಾನ್ ಮತ್ತು ಜರ್ಮನಿ ಅವರು ಹೆಲ್ಪ್ ಮಾಡಿದ್ದಾರೆ. ಆದರೆ ಇದು ಅವರು ಡೆವಲಪ್ ಮಾಡಿಲ್ಲ, ಅದು ಇಂಡಿಯಾದಲ್ಲೇ ಡೆವಲಪ್ ಮಾಡಿದ್ದಾರೆ. ಸೊ ಅದರಿಂದ ಎರಡನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗುತ್ತೆ. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು Kavach system consist of R F I D tag fitted on the track in station section ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಬಂದ್ಬಿಟ್ಟು ನಾವು ಪಿ ಐ ಬಿ ನ್ಯೂಸಿಗೆ ಹೋದರೆ ಇಲ್ಲಿ ನಾವು ನೋಡ್ಬೋದು, Installation of R F I D tags throughout the track length. ಬರೀ ಸ್ಟೇಷನ್ ಅಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಡೆ ಆರ್ ಎಫ್ ಐ ಡಿ ಟ್ಯಾಗ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡ್ತಾರೆ. ಸೊ ಅದರಿಂದ ಮೂರನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗುತ್ತೆ. ಸೊ ಇದರಲ್ಲಿ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ, ಒನ್ ಟೂ ಆ್ಯಂಡ್ ತ್ರೀ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.